ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಅನುದಾನಿತ ಶಾಲೆಗಳಿಗೂ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನ ಕಲ್ಪಿಸ್ತಾ ಇದ್ದೀವಿ ಅಂತ ಹೇಳಿ ಮಧು ಬಂಗಾರಪ್ಪ ಅವರು ಮತ್ತೊಂದು ಹೊಸ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಾರೆ. ಹೌದು, ಶಿಕ್ಷಕರ ನೇಮಕಾತಿಯ ಕೂಗು ಹೆಚ್ಚಾಗ್ತಾ ಇದ್ದಂತೆಯೇ ಇದೀಗ ಮತ್ತೆ ಪ್ರತಿದಿನ ಒಂದು ಹೊಸ ಹೊಸ ಸುದ್ದಿಯೊಂದಿಗೆ, ಮತ್ತೊಂದು ಹೊಸ ಹೊಸ ಶಿಕ್ಷಕರ ನೇಮಕಾತಿಯ ಸಂಖ್ಯೆಯೊಂದಿಗೆ ಈಗ ಮತ್ತೆ ಸುದ್ದಿಯಲ್ಲಿರುವಂತದ್ದು ಮಧು ಬಂಗಾರಪ್ಪ ಅವರು. ಇದೀಗ ಮತ್ತೊಂದು ಹೊಸ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಏನು ಅಂತಂದ್ರೆ, ಈಗೇನು ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋತಾ ಇದ್ದಾರೆ, ಅದೇ ತರ Aided ಶಾಲೆಗಳು ಅಂದ್ರೆ ಅನುದಾನಿತ ಶಾಲೆಗಳಿಗೂ ಕೂಡ ನಾವು ಅತಿಥಿ ಶಿಕ್ಷಕರನ್ನ ಅದು ಸರ್ಕಾರದ ಕಡೆಯಿಂದನೇ ನೇಮಕ ಮಾಡ್ತೀವಿ, ಅವರಿಗೆ ಗೌರವಧನವನ್ನ ಕೂಡ ನಾವು ಸರ್ಕಾರದ ಕಡೆಯಿಂದನೇ ಪಾವತಿಸ್ತೀವಿ ಅನ್ನುವಂಥ ಮಾಹಿತಿಯನ್ನು ಹಂಚ್ಕೋತಾ ಇದ್ದಾರೆ. ಆದ್ಮೇಲೆ ಈಗಾಗಲೇ ಅವರು ಸುಮಾರು ಐದು ಸಾವಿರದ ಎಂಟುನೂರಿಂದ ಆರು ಸಾವಿರ ತನಕ Aided ಶಾಲೆಗಳ ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತ ಹೇಳಿ ಸುಮಾರು ಎರಡು ವರ್ಷದಿಂದ ಹೇಳ್ತಾ ಇದ್ದಾರೆ. ಅದೇನು ಹೊಸ ಸುದ್ದಿ ಅಂತೂ ಅಲ್ಲ, ಹೊಸ ವಿಷಯ ಅಂತೂ ಅಲ್ಲ. ಹೀಗಿದ್ದಾಗ ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಶಿಕ್ಷಕರ ನೇಮಕಾತಿಯಾದ ನಂತರವೂ ಖಾಲಿ ಉಳಿಯುವಂತಹ ಸ್ಥಾನಗಳಿಗೆ ನಾವು ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋತೀವಿ, ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಬೇಕಾಗತ್ತೆ ಅನ್ನುವಂಥ ಅಂದಾಜನ್ನ ಕೂಡ ಅವ್ರು ಕೊಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಿಗೆ ಐವತ್ತು ಸಾವಿರಕ್ಕೂ ಅಧಿಕ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿರುವಂತಹ ಇವರು ಈಗ ಕೇವಲ ಹನ್ನೆರಡು ಸಾವಿರ ಅಥವಾ ಹದಿಮೂರು ಸಾವಿರ ಶಾಲಾ ಶಿಕ್ಷಕರನ್ನ ನೇಮಕಾತಿ ಮಾಡೋದಕ್ಕೆ ನಿಂತಿದ್ದಾರೆ. ಅದರ ಹೊರತಾಗಿ ಅನುದಾನಿತ ಶಾಲೆಗಳಿಗೂ ಕೂಡ ಇವರು ಅತಿಥಿ ಶಿಕ್ಷಕರನ್ನೇ ನೇಮಕಾತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕಾಯಂ ಶಿಕ್ಷಕರನ್ನ ನೇಮಕಾತಿ ಮಾಡುವಂತಹ ಯಾವುದೇ ಲಕ್ಷಣಗಳು ಕಂಡು ಬರ್ತಾನೆ ಇಲ್ಲ. ಇನ್ಫ್ಯಾಕ್ಟ್ ಇವರಿಗಿರುವಂತಹ ಈ ಒಂದು ಸುಳ್ಳು ಸುದ್ದಿಗಳನ್ನ ಬಿತ್ತರಿಸುವ ಆ ವೇಗ ಮತ್ತಿನ್ನೊಂದನ್ನ ನೋಡ್ತಾ ಇದ್ದಾರೆ. ಸದ್ಯಕ್ಕಂತೂ ಇವರು ಯಾವುದೇ ಶಿಕ್ಷಕರ ನೇಮಕಾತಿಯನ್ನ ಮಾಡುವಂತಹ ಒಂದು ವಿಚಾರದಲ್ಲಂತೂ ಇಲ್ಲ. ಹೀಗಿದ್ದಾಗ ನಾವು ಯಾವ ಮಾತನ್ನ ನಂಬಬೇಕು, ಯಾವ ಮಾತನ್ನ ಬಿಡಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ಒಂದು ರೀತಿ ಪ್ರಶ್ನೆಯೇ ಆಗಿ ಉಳಿಯುತ್ತೆ. ಸೊ ಅದೇನೇ ಆಗಿದ್ರು ಕೂಡ ಅನುದಾನಿತ ಶಾಲೆಗಳಿಗೂ ಕೂಡ ಗೆಸ್ಟ್ ಟೀಚರ್ಸ್ ಅನ್ನ ನೇಮಕಾತಿ ಮಾಡ್ಕೋತಾ ಇದೀವಿ. ಬಹುಶಃ ಇದು ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಇಂದ ಸ್ಟಾರ್ಟ್ ಆಗ್ಬೋದು ಅನ್ಕೊಂತೀನಿ ನಾನು. ಯಾಕೆ ಅಂತಂದ್ರೆ ಈಗಾಗಲೇ ಅರ್ಧ ಸೆಮಿಸ್ಟರ್ ಮುಗಿದು ಹೋಗಿದೆ, ಸೆಕೆಂಡ್ ಸೆಮಿಸ್ಟರ್ ಈಗಾಗಲೇ ಆರಂಭ ಆಗಿದೆ. ಮೋರ್ ಓವರ್ ನಮ್ಮ ಮಧು ಬಂಗಾರಪ್ಪ ಅವರು ಹೇಳುವಂತ ಮಾತುಗಳೆಲ್ಲವೂ ಕೂಡ ಭವಿಷ್ಯತ್ ಕಾಲದಲ್ಲೇ ಇರ್ತಾವೆ. ಅದು ಕೂಡ ಭವಿಷ್ಯತ್ ಕಾಲದಲ್ಲಿ ಆಗದೇ ಇರುವಂತಹ ವಾಕ್ಯಗಳನ್ನೇ ಅವರು ಬಳಕೆ ಮಾಡ್ತಿರ್ತಾರೆ. ನೇಮಕಾತಿ ಮಾಡ್ತೀವಿ, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿ ಬಂದ ನೆಕ್ಸ್ಟ್ ಡೇನೆ ನಾವು ರಿಕ್ರೂಟ್ಮೆಂಟ್ ಆರಂಭ ಮಾಡ್ತೀವಿ, ಅದು ಇದು ಅಂತ ತುಂಬಾ ಸಲ ಹೇಳಿಕೆ ಕೊಟ್ಟು ಈಗಾಗಲೇ ಅವರು ಅದೆಲ್ಲದರಲ್ಲೂ ಸೋತಿದ್ದಾರೆ. ಇನ್ಫ್ಯಾಕ್ಟ್ ಅವ್ರು ಕೊಡದೇ ಇದ್ರೇನೆ ಬಹಳ ಸೂಕ್ತ. ನಾವು ಡಿಸ್ಟರ್ಬ್ ಆಗೋದಾದ್ರೂ ತಪ್ಪತ್ತೆ. ಇವರು ಹೇಳಿಕೆ ಕೊಡೋದು, ನಾವು ಮತ್ತೆ ನೋಡೋದು, ಮತ್ತೆ ಅದನ್ನ ನಿಮ್ಮೆಲ್ರಿಗೂ ಹೇಳೋದು, ಇದೊಂದು ರೀತಿ ಕಣ್ಣ ಮುಚ್ಚಾಲೆ ಆಟದ ತರ ಆಗ್ಬಿಟ್ಟಿದೆ. ಇನ್ಫ್ಯಾಕ್ಟ್ ಅನುದಾನಿತ ಶಾಲೆಗಳಿಗೂ ನೇಮಕ ಆಗ್ಲಿ, ಸರ್ಕಾರಿ ಶಾಲೆಗಳಿಗೂ ನೇಮಕ ಆಗ್ಲಿ ಅನ್ನೋದನ್ನ ನಾವು ಕೂಡ ಅವಾಗಿನಿಂದ ಅದನ್ನ ಮಾತಾಡ್ತಾನೆ ಇದೀವಿ. ಅದೇನಾಗುತ್ತೆ ಅಂತ ಕಾದ್ ನೋಡೋಣ. ಬಟ್ ಈಗಂತೂ ಇವರು ಅನುದಾನಿತ ಶಾಲೆಗಳಿಗೂ ಮತ್ತು ಸರ್ಕಾರಿ ಶಾಲೆ ಇಬ್ಬರಿಗೂ ಕೂಡ ಗೆಸ್ಟ್ ಟೀಚರ್ಸ್ ಅನ್ನ ನೇಮಕಾತಿ ಮಾಡ್ಕೊಂತಂದ್ರೆ ನನ್ಗನ್ಸುತ್ತೆ ಇವರು ಸುಮ್ನೆ ಇದನ್ನೇ ಒಂದು ಹೊಸ ಪ್ರಯೋಗ ಮಾಡ್ತಾ ಇದ್ದಾರೇನು ಅಂತ ಹೇಳಿ. ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆಗಳಿಗೆ ಬರೀ ಗೆಸ್ಟ್ ಟೀಚರ್ಸ್ ಮೇಲೇನೆ ನಾವು ಮುಗಿಸ್ಕೊಂಡು ಹೋಗ್ಬಿಡೋಣ ಅನ್ನುವಂಥ ಯಾವುದಾದ್ರೂ ಪ್ರಮೇಯಕ್ಕೆ ಬಂದರೂ ಬಂದಿರಬಹುದು ಇವರು. ಬಟ್ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಹನ್ನೆರಡು ಸಾವಿರ ಸರ್ಕಾರಿ ಶಾಲೆಗಳ ಶಿಕ್ಷಕರ ನೇಮಕಾತಿ ಮತ್ತು ಆರು ಸಾವಿರ Aided ಶಾಲಾ ಶಿಕ್ಷಕರ ನೇಮಕಾತಿ, ಹಾಗೆ ಅನುದಾನಿತ ಶಾಲೆಗಳಿಗೆ ನಾಲ್ಕರಿಂದ ಐದು ಸಾವಿರ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಶಿವಮೊಗ್ಗದಲ್ಲಿ ನಡೆದಂತಹ ಪ್ರೆಸ್ ಮೀಟ್ನಲ್ಲಿ ಅವರೇ ಮಾಹಿತಿನ ಹಂಚಿಕೊಂಡಿದ್ರು. ಅದೇ ಮಾಹಿತಿನ ನಿಮ್ಮ ಜೊತೆಗೂ ಕೂಡ ಹಂಚ್ಕೊಂಡಿದ್ದೀನಿ ಅಂತ ಹೇಳ್ತಾ, ವಿಡಿಯೋ ಉಪಯುಕ್ತಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.